ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಆತ್ಮೀಯ ಚೈತನ್ಯವನ್ನು ಹುಡುಕಿ ಒಂದು ಪುಣ್ಯ ಜಿಯಾರತ್ ಯಾತ್ರೆ. ಅಲ್ಲಾಹು ಕಬೂಲ್ ಮಾಡಲಿ, ಆಮೀನ್. ರೈಟ್ ವೇ ಚಾನೆಲ್ನ ಪ್ರೀತಿಯ ವೀಕ್ಷಕರಿಗೆ ಸ್ವಾಗತ. ಅಲ್ಲಾಹು ಜಲ್ಲ ಜಲಾಲುಹು ಈ ಜಿಯಾರತನ್ನು ಸ್ವಾಲಿಹಾದ ಅಮಲಾಗಿ ಸ್ವೀಕರಿಸಲಿ. ನಮ್ಮ ಈ ಚಾನಲನ್ನು ವೀಕ್ಷಿಸುತ್ತಿರುವ ಸರ್ವ ಮುಅ್ಮಿನ್ ಮುಅ್ಮಿನಾತುಗಳಿಗೆ ಅಲ್ಲಾಹು ಜಲ್ಲ ಜಲಾಲುಹು ಖೈರ್ ಬರಕತ್ತು ನೀಡಿ ಅನುಗ್ರಹಿಸಲಿ. ಎಲ್ಲ ವಿಧದ ಮಾರಕ ರೋಗಗಳಿಂದ ಅಲ್ಲಾಹು ಜಲ್ಲ ಜಲಾಲುಹು ಮುಕ್ತಿ ನೀಡಿ ಅನುಗ್ರಹಿಸಲಿ, ಈಮಾನ್ ಸಲಾಮತ್ತು ಮಾಡಲಿ, ಆಮೀನ್. ಪ್ರೀತಿಯ ವೀಕ್ಷಕರೇ, ನಾವು ಇಂದು ಜಿಯಾರತು ಮಾಡಲು ತಲುಪಿರುವುದು ತಮಿಳುನಾಡಿನ ಏರ್ವಾಡಿ ಶಹೀದ್ ಇಬ್ರಾಹಿಂ ಬಾದುಷಾ ರಲಿಯಲ್ಲಾಹು ಅನ್ಹುರವರ ಮಕ್ಬರದಿಂದ ಸ್ವಲ್ಪ ಮುಂದೆ ಸಾಗಿದರೆ ಸಿಗುವ ಕಂಞ್ಞಿಪಳ್ಳಿ ಮಕಾಂ ಶರೀಫ್ ಆಗಿರುತ್ತದೆ. ಮಹಾತ್ಮರಾದ ತೋಪಿಲ್ ಶುಹದಾ ಎಂಬ ನಾಮದಿಂದ ಅರಿಯಲ್ಪಡುವ ಔಲಿಯಾಗಳ ದರ್ಗಾ ಇರುವ ಪುಣ್ಯಭೂಮಿ ಏರ್ವಾಡಿಯ ಕಂಞ್ಞಿಪಳ್ಳಿ. ಏರ್ವಾಡಿಯ ಯಾವುದೇ ದರ್ಗಾದಲ್ಲಿ ಕಾಣದ ಒಂದು ಪ್ರತ್ಯೇಕತೆ ಏರ್ವಾಡಿಯ ಈ ಕಂಞ್ಞಿಪಳ್ಳಿಯಲ್ಲಿ ಕಾಣಲು ಸಾಧ್ಯ. ಭಾರತ ದೇಶದ ಸುಲ್ತಾನರಾದ ಖಾಜಾ ಮೊಯೀನುದ್ದೀನ್ ಚಿಶ್ತಿಯುಲ್ ಅಜ್ಮೀರಿ ರಲಿಯಲ್ಲಾಹು ಅನ್ಹುರವರ ಸ್ವಪ್ನ ನಿರ್ದೇಶ ಪ್ರಕಾರ ಇಲ್ಲಿ ಎಲ್ಲ ದಿವಸವೂ ಪ್ರತ್ಯೇಕವಾದ ಮೌಲಿದ್ ಮಜ್ಲಿಸ್, ದುಆ ಮಜ್ಲಿಸ್ ನಡೆಸಲ್ಪಡುತ್ತಾರೆ. ಸುಮಾರು ಐವತ್ತು ವರ್ಷಗಳಿಂದ ಈ ಮಜ್ಲಿಸ್ ನಡೆಸಲ್ಪಡುತ್ತಾರೆ. ರಮಲಾನ್ ಅಲ್ಲದ ಎಲ್ಲ ದಿವಸವೂ ಒಂದು ಪ್ರತ್ಯೇಕ ಥರದ ಮದ್ದುಗಂಜಿ ವಿತರಿಸಲಾಗುತ್ತದೆ. ಹಲವು ವಿಧ ರೋಗಗಳಿಗೆ ಅದ್ಭುತ ಔಷಧಿಯಾಗಿದೆ ಇಲ್ಲಿಯ ಮದ್ದುಗಂಜಿ. ಅದೆಷ್ಟೋ ಜನರಿಗೆ ಇಲ್ಲಿಯ ಔಷಧಿ ಗಂಜಿ ತಿಂದು ರೋಗ ವಿಮುಕ್ತರಾದವರು ಇದ್ದಾರೆ. ಇಲ್ಲಿಯ ವಾತಾವರಣ ಶಾಂತ ರೀತಿಯ ವಾತಾವರಣವಾಗಿದೆ. ಇಲ್ಲಿ ಶಹೀದಾಗಿ ಅಂತ್ಯವಿಶ್ರಾಂತಿ ಪಡೆಯುತ್ತಿರುವ ಔಲಿಯಾಗಳು ಶುಹದಾಗಳು ನಲವತ್ತರಷ್ಟಿದ್ದಾರೆ. ಅದರಲ್ಲಿ ಏಳು ಮಹಾತ್ಮರ ಹೆಸರು ಮಾತ್ರ ವ್ಯಕ್ತವಾಗಿರುವುದು. ಶ್ರೀಲಂಕಾದ ಮದವು ಕುಲದಿಂದ ಇಸ್ಲಾಮಿಕ್ ದಅವತಿಗೆ ಬಂದ ಶೇಖ್ ಸ್ವಾಲಿಹ್ ವಲಿಯುಲ್ಲಾಹಿ ರಲಿಯಲ್ಲಾಹು ಅನ್ಹು, ಅದೇ ರೀತಿ ಇರಾಕ್ ರಾಣಿ ಎಂದು ಅರಿಯಲ್ಪಡುವ ನೂರ್ ಜಹಾನ್ ಬೀಬಿ ಉಮ್ಮ ಶಹೀದ ರಲಿಯಲ್ಲಾಹು ಅನ್ಹಾ, ಶಹೀದ ರಿಲ್ವಾನ್ ಬೀಬಿ ರಲಿಯಲ್ಲಾಹು ಅನ್ಹಾ, ಶಹೀದ್ ಶಾಹುಲ್ ಹಮೀದ್ ರಲಿಯಲ್ಲಾಹು ಅನ್ಹು, ಶಹೀದ್ ಮೀರಾನ್ ಸಾಹಿಬ್ ವಲಿಯುಲ್ಲಾಹಿ ರಲಿಯಲ್ಲಾಹು ಅನ್ಹು ಮೊದಲಾದವರು ಇಲ್ಲಿ ಅಂತ್ಯವಿಶ್ರಾಂತಿ ಪಡೆಯುತ್ತಿರುವುದು.
ಮುಂದೆ ಹೇಳಿದಾಗೆ ಇಲ್ಲಿಯ ಒಂದು ಪ್ರಧಾನ ಕರಾಮತ್ ಅಂತ ಹೇಳಬಹುದು ಇಲ್ಲಿಯ ಔಷಧಿ ಗಂಜಿ. ಈ ಗಂಜಿ ಹಲವು ರೋಗಗಳಿಗೆ ಉತ್ತಮ ಔಷಧಿಯಾಗಿರುತ್ತದೆ. ಉದ್ದೇಶಪೂರ್ತಿಗಾಗಿ ಈ ಗಂಜಿಯನ್ನು ತಿನ್ನುತ್ತಾರೆ. ಇಲ್ಲಿಯ ಒಂದು ಹೊತ್ತಿನ ಗಂಜಿಯನ್ನು ಹರಕೆ ನೀಡಿದರೆ ಅದಕ್ಕೆ ಖಂಡಿತವಾಗಿಯೂ ಅದರ ಫಲ ಸಿಗುತ್ತದೆ. ಇಲ್ಲಿ ಅಂತ್ಯ ವಿಶ್ರಾಂತಿ ಪಡೆಯುತ್ತಿರುವ ಹುತಾತ್ಮರ ಶುಹದಾಗಳ ಬರ್ಕತ್ತಿನಿಂದ ಅಲ್ಲಾಹು ಜಲ್ಲ ಜಲಾಲುಹು ನಮ್ಮೆಲ್ಲರನ್ನು ಇರುಲೋಕ ವಿಜಯಿಗಳ ಸಾಲಿನಲ್ಲಿ ಸೇರಿಸಿ ಅನುಗ್ರಹಿಸಲಿ. ಆಮೀನ್. ತಾತ್ಕಾಲಿಕವಾಗಿ ವಿಡಿಯೋ ಕೊನೆಗೊಳಿಸುತ್ತೇನೆ. ದುವಾ ವಸಿಯತ್ತಿನೊಂದಿಗೆ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.